Yoga, acupuncture, acupressure, panchakarma, physiotherapist Doctor K V Mahadev. ಈ ಕೆಲವು ದಿನಗಳ ಹಿಂದೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ವಿ, ತಿರುಪತಿಯಲ್ಲಿ ಕಾಲ್ತುಳಿತಕ್ಕೆ ಹಲವಾರು ಜನ ಸತ್ರು, ತಮ್ಮ ಪ್ರಾಣವನ್ನು ಭೀಕರವಾಗಿ ಕಳ್ಕೊಂಡ್ರು, ಘೋರವಾಗಿ ಸತ್ರು. ಸಾವಿರಾರು ಜನ ತುಳಿದು ಅವ್ರ ಮೇಲೆ, ಅವರ ಮುಖದ ಮೇಲೆ, ಎದೆ ಮೇಲೆ, ಹೊಟ್ಟೆ ಮೇಲೆ ಕಾಲುಗಳನ್ನು ಇಟ್ಟುಕೊಂಡು, ಇಡೀ ಅವರು ಎಂಬತ್ತು ತೊಂಬತ್ತು ನೂರು ಕೆ ಜಿ ಭಾರ ಇಟ್ಟುಕೊಂಡು ಅಷ್ಟು ಜನ ತುಳಿದು, ಸೊ ಮಾರ್ಕೆಟ್ಗಳಲ್ಲಿ ಟೊಮೊಟೊನ ಕೆಳಗಡೆ ಇಟ್ಟು ಹಿಂದ್ಗಡೆ ಜನಗಳು ಓಡಾಡ್ತಾರೆ ಅಥವಾ ದನಗಳು ಓಡಾಡ್ತಾವಲ್ಲ, ಆ ರೀತಿ ಓಡಿ ಅವರು ಸತ್ರು ಅಂದರೆ ಅದೇನು ಒಳ್ಳೆಯ ಸಾವಲ್ಲ, ಮಹಾ ಘೋರ ಸಾವು, ದುರಂತ, ಮಹಾ ದುರಂತ, ಅತೀ ನೋವನ್ನು ಅನುಭವಿಸಿ ಸಾಯುವಂತಹ ಸಾವು. ಅದೇ ರೀತಿ ಇವತ್ತು ಕೂಡ ಈ ಒಂದು ಮೌನಿ ಅಮಾವಾಸ್ಯೆ ಅಂತ ಹೇಳಿಕೊಂಡು ರಾಜ್ ಪ್ರಯಾಗ್ನಲ್ಲಿ ಹತ್ತು ಕೋಟಿಗೂ ಅಧಿಕ ಜನ ಸೇರಿ ನಾಗಸಾಧುಗಳು ಹಗೋರಿಗಳ ಜೊತೆ ನಾವು ಸ್ನಾನ ಮಾಡಬೇಕು ಅನ್ನುವಂತಹ ಉಂಬತನದಲ್ಲಿ ಬ್ಯಾರಿಕೇಡ್ಗಳನ್ನು ಕಿತ್ತು ಬಿಸಾಡಿ ಎಲ್ಲ ಒಟ್ಟಿಗೆ ನುಗ್ಗಿ ಬೇಕಾದಷ್ಟು ಜನ ಸಾವನ್ನು ಅಪ್ಪಿದ್ದಾರೆ, ಸತ್ತಿದ್ದಾರೆ. ಅದು ಕೂಡ ಅತಿ ಭಯಂಕರ ದುರಂತ ಸಾವು ಅಂತಲೇ ಹೇಳಬಹುದು. ನೀವು ಇಮ್ಯಾಜ್ ಮಾಡ್ಕೊಳ್ಳಿ, ತಳ್ಳಾಟ ನೂಕಾಟದಲ್ಲಿ ಹೆಣ್ಮಕ್ಳಾಗಲಿ, ಮಕ್ಕಳಾಗಲಿ, ವೃದ್ಧರಾಗಲಿ, ವಯಸ್ಕರಾಗಲಿ, ಯಾವುದೇ ವಯಸ್ಸಿನವರಾಗಲಿ ಕೆಳಗಡೆ ಬಿದ್ದಾಗ ಸುಮಾರು ಕೋಟ್ಯಾಂತರ ಜನ, ಯಾಕೆಂದರೆ ಆ ನೂಕು ನುಗ್ಗಲಿನಲ್ಲಿ ನಾನು ಈ ತ್ರಿವೇಣಿ ಸಂಗಮದಲ್ಲಿ ಈ ಸಾಧುಗಳ ಜೊತೆ, ಅಘೋರಿಗಳ ಜೊತೆ, ಸಾಧು ಸಂತರ ಜೊತೆ ನಾವು ಕೂಡ ಆ ಒಂದು ವೇಳೆಯಲ್ಲಿ ಸ್ನಾನ ಮಾಡಿಬಿಟ್ರೆ ನಮಗೆ ಮಹಾಪುಣ್ಯ ಬರ್ತಾರ ಬರುತ್ತೆ ಅನ್ನುವಂತಹ ಹುಚ್ಚುತನದಲ್ಲಿ, ದಡ್ಡತನದಲ್ಲಿ, ಮೂರ್ಖತನದಲ್ಲಿ, ಹುಂಬುತನದಲ್ಲಿ ಸೊ ಆ ಬಿದ್ದಂತಹ ವ್ಯಕ್ತಿಗಳ ಮೇಲೆ ಇವರು ಲಕ್ಷಾಂತರ ಜನ ಓಡಿದ್ರೆ ಕೆಳಗಡೆ ಬಿದ್ದವರ ಪರಿಸ್ಥಿತಿ ಏನಾಗಿರಬಾರ್ದು ಅನ್ನುವುದನ್ನು ಒಂದು ನಿಮಿಷ ಕಣ್ಮುಚ್ಚಿ ಆಲೋಚನೆ ಮಾಡಿ. ಅದೇ ಜಾಗದಲ್ಲಿ ನೀವಿದ್ದಿದ್ರೆ ಆ ನೋವು, ಆ ಹಿಂಸೆ, ಆ ಭಯಂಕರ ನರಕ, ನರಕದ ಸಾವು ನೀವು ಯಮಲೋಕದಲ್ಲೂ ನೋಡಬೇಕಾಗಿಲ್ಲ, ಎಲ್ಲೂ ನೋಡಬೇಕಾಗಿಲ್ಲ. ಆ ಕ್ಷಣದಲ್ಲೇ ನಿಮಗೆ ಸತ್ತಂತಹವ್ರಿಗೆ ಆ ಅನುಭವ ನರಕದ ಅನುಭವ ಆಗಿರ್ತದೆ. ಆ ಸ್ಪಾಟಲ್ಲಿ ನೀವೇ ಇದ್ದಿದ್ರೆ ಅಥವಾ ನಿಮ್ಮ ಮನೆಯವರು ಇದ್ದಿದ್ರೆ, ನಿಮ್ಮ ಮಕ್ಕಳು, ಹೆಂಡ್ತಿನೋ, ತಾಯಿನೋ, ನೀವು ಇದ್ದಿದ್ರೆ, ನಿಮ್ಮ ಬಂಧು ಬಳಗ ಇದ್ದಿದ್ರೆ ಆ ಪರಿಸ್ಥಿತಿ ಹೇಗಿರಬಾರ್ದು ಅನ್ನೋದನ್ನು ಸ್ವಲ್ಪ ಹೊತ್ತು ಕುಂತ್ಕೊಂಡು ಆಲೋಚನೆ ಮಾಡಿ, ಚಿಂತೆ ಮಾಡಿ, ಕಣ್ಣು ಮುಚ್ಕೊಂಡು ಅದನ್ನು ಇಮ್ಯಾಜ್ ಮಾಡ್ಕೊಳ್ಳಿ.
ಸೊ ನಾನು ಒಬ್ಬ ಆಧ್ಯಾತ್ಮ ಗುರು ಆಗಿ ನಿಮಗೆ ನೋಡೋದಕ್ಕೆ ನಾನು ಆಧ್ಯಾತ್ಮ ಗುರು ಥರ ಕಾಣದೇ ಇರಬಹುದು. ಸೊ ನಿಜವಾದ ಆಧ್ಯಾತ್ಮ ಗುರುಗಳು ಇರುವುದು ಹೀಗೇನೆ. ವಿಭೂತಿ, ರುದ್ರಾಕ್ಷಿ, ಕಾವಿ, ಜಟೆ ಇದು ಇಲ್ಲದೇ ಇದ್ದರೂ ಕೂಡ ಆತ್ಮದಲ್ಲಿ ಒಳ್ಳೆಯ ಮನಸ್ಸು, ಒಳ್ಳೆಯ ಆತ್ಮ ಇಟ್ಕೊಂಡು ಪರೋಪಕಾರಿಯಾಗಿ ತಾನು ಇದ್ದಲ್ಲೇ ತನ್ನಲ್ಲೇ ಈ ಮಹಾಪಂಚಭೂತಗಳನ್ನು, ದೈವವನ್ನು ಕಾಣುವಂತಹವನೇ ನಿಜವಾದ ಗುರು. ಸೊ ನಮ್ಮ ಸಂಬಂಧಿ ಒಬ್ಬರು ಹೇಳಿದರು, ನಮ್ಮ ಸಂಬಂಧಿಕರು ಒಬ್ಬರು ನಾಗಾ ಸಾಧುಗಳಲ್ಲಿ, ಅಘೋರಿಗಳಲ್ಲಿ, ಸಾಧು ಸಂತುಗಳಲ್ಲಿ ನಮ್ಮ ಸಂಬಂಧಿಕರೊಬ್ಬರು ಸೊ ಅದನ್ನು ಫೋಟೋದಲ್ಲಿ ಅವರು ಕಾವಿ ಹಾಕೊಂಡು, ಒಂದು ಕಮಂಡಲ ಹಿಡ್ಕೊಂಡು, ಒಂದು ದಂಡ ಹಿಡ್ಕೊಂಡು, ಸೊ ಕೆಳಗಡೆ ಒಂದು ಹುಲಿ ಚರ್ಮದಲ್ಲಿ ಕುಂತ್ಕೊಂಡಿರೋ ಥರ ಪೋಸ್ಟರ್ ಹಾಕೊಂಡಿದ್ದಾರೆ. ಇದು ಯಾಕೋ ನನಗೆ ಇಷ್ಟ ಇಲ್ಲ ಅಂತ. ಸೊ ಅದನ್ನು ನಮ್ಮ ಮಕ್ಕಳು ಮಾಡಿದ್ದು, ನನ್ನದು ಪೂಜೆ ಫೋಟೋವನ್ನು ತೆಗೆದುಕೊಂಡು ನಮ್ಮ ಮಕ್ಕಳು ಮಾಡಿದ್ದು. ಅದೊಂದು ಕಡೆ ಇರಲಿ. ನಾನು ಈಗ ಯಾವ ವಿಚಾರಕ್ಕೆ ಬರ್ತಿದ್ದೀನಿ ಅಂದರೆ, ಮನುಷ್ಯರೇ, ಯಾರು ನೀವು ಮನುಷ್ಯರು, ಒಂದು ಕೋಟಿ ಜನ ನಾವು ಎಕ್ಸಾಂಪಲ್ ತಗೊಂಡ್ರೆ ಒಂದು ಕೋಟಿಗೊಬ್ಬ ಶರಣ ಅಂತ ಒಬ್ಬನೇ ಶರಣನು ಸಿಗುವುದು. ಇನ್ನು ಉಳಿದವರೆಲ್ಲ ನೀವು ಈ ಯಾವುದು ಈ ಸಾಯಿ ಸ್ನಾನ, ಮಾಘ ಸ್ನಾನ, ದೇವಸ್ಥಾನಗಳನ್ನು ಸುತ್ತೀರೋ ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಿ ನಮ್ಮ ಪಾಪಗಳೆಲ್ಲ ಕಳ್ಕೊತೀವಿ ಅನ್ನುವಂತಹ ದಡ್ಡತನದಲ್ಲಿ, ಹುಂಬುತನದಲ್ಲಿ ಹೋಗಿರ್ತೀರೋ, ನೀವು ಒಮ್ಮೆ ಯೋಚನೆ ಮಾಡಿ ನೋಡಿ. ನೀವು ಹುಟ್ಟದಾಗಿಂದ ಯಾರ್ಯಾರ ಮನಸ್ಸುಗಳನ್ನು ನೋಯಿಸಿದ್ದೀರಿ, ಯಾರ್ಯಾರಿಗೆ ಮೋಸ ಮಾಡಿದ್ದೀರಿ, ಯಾರ್ಯಾರಿಗೆ ದಗ ಮಾಡಿದ್ದೀರಿ, ಎಷ್ಟು ಜನಕ್ಕೆ ಅನ್ಯಾಯ ಮಾಡಿದ್ದೀರಿ, ಎಷ್ಟು ಜನಕ್ಕೆ ಕೆಟ್ಟ ಮಾತುಗಳಿಂದ ನಿಂದಿಸಿದ್ದೀರಿ, ಎಷ್ಟು ಜನರ ಮನಸ್ಸನ್ನು ನೋಯಿಸಿದ್ದೀರಿ, ಎಷ್ಟು ಪ್ರಾಣಿಗಳ ಹತ್ಯೆ ಮಾಡಿ ನೀವು ತಿಂದಿದ್ದೀರಿ, ಎಷ್ಟು ಜನರ ಮನೆ ಹಾಳು ಮಾಡಿದ್ದೀರಿ, ಎಷ್ಟು ಜನರ ದುಡ್ಡನ್ನು ಹೊಡೆದಿದ್ದೀರಿ, ಹ್ಞೂ ಸೊ ಎಷ್ಟು ಜನರ ಮೇಲೆ ನಿಮ್ಮ ಕಾಮಾಂಧ ಕಣ್ಣುಗಳು ಹರಿದಿದೆ, ನಿಮ್ಮ ಕ್ರೋಧ ಎಷ್ಟಿತ್ತು, ನಿಮ್ಮ ಮೋಸ ಎಷ್ಟು ಜನಕ್ಕೆ ಮಾಡಿದಿರಿ, ನೀವು ಎಷ್ಟು ಜನಕ್ಕೆ ಅನ್ಯಾಯ ಮಾಡಿದಿರಿ. ಸೊ ಇದೆಲ್ಲವನ್ನ ಕುಂತ್ಕೊಂಡು ಆಲೋಚನೆ ಮಾಡಿ. ಎಷ್ಟು ಕೊಲೆಗಳನ್ನು ಮಾಡಿದಿರಿ, ಎಷ್ಟು ಜನರನ್ನ ದರೋಡೆ ಮಾಡಿದಿರಿ, ಎಷ್ಟು ನಿಮ್ಮ ಅಧಿಕಾರಗಳನ್ನು, ನಿಮ್ಮ ತೋಳ್ಬಲ, ಹಣಬಲ, ಅಧಿಕಾರ ಬಲಗಳನ್ನು ಉಪಯೋಗಿಸ್ಕೊಂಡು ಎಷ್ಟು ಜನರಿಗೆ ಹಿಂಸೆ ಕೊಟ್ಟಿದ್ದೀರಿ, ಎಷ್ಟು ಜನ ಕಣ್ಣಲ್ಲಿ ನೀರು ಬರ್ಸಿದಿರಿ, ಎಷ್ಟು ಜನರ ಹೊಟ್ಟೆ ಉರಿಸಿದಿರಿ. ಸೊ ಇದರಲ್ಲಿ ಕಾಮನ್ ಪೀಪಲ್ ಇರಬಹುದು, ವ್ಯಾಪಾರಗಾರರು, ನಿಮ್ಮ ವ್ಯಾಪಾರ ವೃತ್ತಿನಲ್ಲಿ ಎಷ್ಟು ಜನಕ್ಕೆ ನೀವು ಮೋಸ ಮಾಡಿದಿರಿ, ಎಷ್ಟು ಅನ್ಯಾಯ ಮಾಡಿದಿರಿ, ಎಷ್ಟು ದಗ ಮಾಡಿದಿರಿ. ಅಧಿಕಾರ ವರ್ಗದಲ್ಲಿರುವಂತಹವರು ಅವರು ಎ ಗ್ರೂಪಿಂದ ಹಿಡಿದು ಡಿ ದರ್ಜೆಯ ಯಾವುದೇ ಅಧಿಕಾರಿಗಳು ಅಂತ ಹೇಳ್ಕೊತಿರೋ, ಸೊ ಅದರಲ್ಲೂ ಈ ಸರ್ಕಾರಿ ಸೇವೆಯಲ್ಲಿರುವಂತಹವರು ಎಷ್ಟು ಜನರ ದುಡ್ಡನ್ನು ನೀವು ಹೊಡೆದು ನುಂಗಿದ್ದೀರಿ, ಎಷ್ಟು ಜನನ ಮನೆ ಮಠಗಳನ್ನು ಕಸ್ಕೊಂಡಿದ್ದೀರಿ, ಎಷ್ಟು ಜನನ ಹೆಣ್ಣುಮಕ್ಕಳ ಕಣ್ಣಲ್ಲಿ ನೀರು ತರಿಸಿದಿರಿ, ಎಂತೆಂತಹ ಪಾಪದ ಕೆಲಸಗಳು ಮಾಡಿದಿರಿ. ಈ ಎಲ್ಲ ಪಾಪಗಳನ್ನು ಮಾಡಿದವರು ನೀವು ಹೋಗಿ ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ನೀವು ಸ್ನಾನ ಮಾಡಿದ ತಕ್ಷಣ ನಿಮ್ಮ ಪಾಪಗಳೆಲ್ಲ ಹೋಗ್ತದೆ ಅನ್ನುವಾಗಿದ್ದರೆ, ನಾನೂ ಕೂಡ ಅಥವಾ ನನ್ನ ಜೊತೆ ಇನ್ನೂ ಕೋಟ್ಯಾಂತರ ಜನ, ನೀವು ಹತ್ತು ಕೋಟಿ ಜನ ಹೋಗಿದ್ರಲ್ಲ, ಇಡೀ ಬ್ರಹ್ಮಾಂಡದ ಜನರೆಲ್ಲ ಕೂಡ ಬಂದ್ಬಿಡ್ತಾ ಇದ್ರು. ಇದು ಮಹಾ ಮೂರ್ಖತನ. ಸನಾತನ ಧರ್ಮವನ್ನು ಉಳಿಸಿ, ಬೆಳೆಸಿ, ಕಾಪಾಡಿ, ಆಚಾರ ವಿಚಾರ ಸಂಸ್ಕಾರಗಳನ್ನು ಕಲಿಯಿರಿ. ಅದನ್ನು ಬಿಟ್ಟು ನಿಮ್ಮ ಪಾಪಗಳನ್ನು ಕಡಿಮೆ ಮಾಡ್ಕೋಬೇಕು ಅಂದರೆ ಪರೋಪಕಾರ ಮಾಡಿ, ಮೋಸ, ದಗ, ವಂಚನೆ, ಅತ್ಯಾಚಾರ, ಅನಾಚಾರ, ಮನೆ ಹಾಳು ಕೆಲಸಗಳನ್ನು ಮಾಡುವುದನ್ನು ಬಿಡಿ. ತಂದೆ ತಾಯಿಗಳನ್ನು ಪ್ರೀತಿಸಿ, ಗೌರವಿಸಿ, ಪೂಜಿಸಿ, ನಿಮ್ಮ ಬಂಧು ಬಾಂಧವರನ್ನು ಪ್ರೀತಿಸಿ, ಗೌರವಿಸಿ. ಸೊ ಗುರುಗಳು, ಹಿರಿಯರು, ಮಾತೃ ಪಿತೃಗಳ ಸೇವೆಯನ್ನು ಮಾಡಿ. ಸೊ ನೀವು ಕುಂತಲ್ಲೇ ನೀವು ಒಂದು ಕಳಸವನ್ನು ತೆಗೆದುಕೊಂಡು ಅಥವಾ ಒಂದು ಪಾತ್ರೆಯನ್ನು ತೆಗೆದುಕೊಂಡು ಮಂತ್ರ ಉಚ್ಚಾರಣೆಗಳ ಕಲ್ತ್ಕೊಂಡು, ಸೊ ಕಳಸಕ್ಕೆ ನಾಲ್ಕು ಕಡೆ ಗಂಧಗಳನ್ನು ಇಟ್ಟು, ಅರಿಶಿಣ ಕುಂಕುಮ ಅಕ್ಷತೆಯನ್ನು ಇಟ್ಟು, ಕಳಸದ ಒಳಗಡೆ ಅಂದರೆ ಒಂದು ಒಂದು ಪಾತ್ರೆ ಒಳಗಡೆ ಸೊ ಅಕ್ಷತ, ಗಂಧೆ, ಅರಿಶಿಣ, ಕುಂಕುಮವನ್ನು ಒಂದು ಹೂವನ್ನು ಇಟ್ಟು ಕೈಯನ್ನು ಮುಚ್ಚಿ ಕಣ್ಣು ಮುಚ್ಚಿಕೊಂಡು, ಸೊ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಕುರುಂ ಆಸ್ಮಿನ್ ಕಲಸೆ ಗಂಗಾದಿ ಸರ್ವತೀರ್ಥ ಅವಾಹಯಾಮಿ ಅಂತ ಕೈ ಮುಗಿದು ಭಕ್ತಿಯಿಂದ ಕೇಳ್ಕೊಂಡ್ರೆ ಅಲ್ಲಿ ಬರೀ ಮೂರು ನದಿಗಳು ಸೇರ್ತವೆ. ಇಲ್ಲಿ ಸೊ ಗಂಗೆ ಯಮುನಾ, ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ, ಇಷ್ಟೂ ನದಿಗಳ ತೀರ್ಥಗಳು ನಿಮ್ಮ ಆ ಪಾತ್ರೆಯಲ್ಲಿ ನೀವೇನೋ ಒಂದು ಕಳಸ ಇಟ್ಟಿರ್ತೀರೋ ಅಥವಾ ಒಂದು ಚೊಂಬಿಟ್ಕೊಂಡಿರ್ತೀರೋ ಅಥವಾ ಒಂದು ಲೋಟ ಇಟ್ಕೊಂಡಿರ್ತೀರೋ ಅದರಲ್ಲಿ ಆವಾಹನೆ ಮಾಡ್ಕೊಳ್ಳಿ. ಆ ನೀರನ್ನು ತೆಗೆದುಕೊಂಡು ನಿಮ್ಮ ಮೇಲೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ನಿಮಗೇನಾದರೂ ನೀವು ಮಾಡಿರುವಂತಹ ಈ ನಾನು ಇಷ್ಟ ತನಕ ಹೇಳದ್ನಲ್ಲ, ಈ ಎಲ್ಲ ಪಾಪಗಳು ಕಳೀತದೆ ಅಂತ ನಿಮ್ಗೇನಾದರೂ ದಡ್ಡತನ, ಉಂಬುತನ, ಮೂರ್ಖತನ ಇದ್ದರೆ ಇದನ್ನ ಮಾಡ್ಕೊಳ್ಳಿ. ಸೊ ನೀವು ನಾವು ಸನಾತನ ಧರ್ಮಿಗಳು, ಹಿಂದೂಗಳು ಅಂತ ಹೇಳಿ ಈ ದಡ್ಡತನ ಪ್ರದರ್ಶನ ಮಾಡ್ತೀರಿ ಮಠಗಳಿಂದ, ಮಾನ್ಯಗಳಿಂದ, ಪೊಲಿಟಿಷನ್ನಿಂದ. ಸೊ ಎಲ್ಲರೂ ಪ್ರತಿಯೊಬ್ಬ ಒಬ್ಬ ಕಾಮನ್ ಪೀಪಲ್ಲಿಂದ ಹಿಡಿದು ಎಲ್ಲರೂ ಕೂಡ ನಿಮ್ಮ ದಡ್ಡತನಕ್ಕೆ ನಿಮ್ಮನ್ನು ಯಾವ ಸನಾತನ ಧರ್ಮ, ನೀವು ಯಾವ ಹಿಂದೂ ಧರ್ಮಿಗಳು, ನೀವು ಸತ್ಯವನ್ನ ತಿಳ್ಕೊಳ್ಳದೆ ಅಸತ್ಯವನ್ನೇ ಸತ್ಯ ಅನ್ಕೊಂಡು ಇಂತಹ ಮಾಡಬಾರ್ದಂತಹ ಕಾಮ ಅದೆಷ್ಟು ಜನ ಹಾಳು ಮಾಡಿದಿರೋ, ಎಷ್ಟು ಜನ ಹೆಣ್ಮಕ್ಳು ಹಾಳು ಮಾಡಿದಿರೋ, ಎಷ್ಟು ಜನ ಮೇಲೆ ನಿಮ್ಮ ದೃಷ್ಟಿ ಹರಿಸಿದಿರೋ, ಅದು ಹೆಣ್ಣು ಗಂಡು ಎರಡರಿಗೂ ಇಲ್ಲ ಇಬ್ಬರಿಗೂ ಅಪ್ಲೈ ಆಗ್ತದೆ. ಕ್ರೋಧ, ಮೋಹ, ಮದ, ಮಾತ್ಸರ್ಯ, ಅಹಂಕಾರ, ದ್ವೇಷ ಇವೆಲ್ಲವನ್ನ ಮೈನಲ್ಲಿ ತುಂಬಿಕೊಂಡು ಮಾಡಬಾರ್ದಂಥದ್ದನ್ನ ಮಾಡಿ, ಪ್ರಾಣಿಹಿಂಸೆಗಳನ್ನ ಮಾಡಿ, ಮಾಡಬಾರ್ದಂತಹ ಮಹಾಪಾಪಗಳನ್ನ ಮಾಡಿಬಿಟ್ಟು ನೀವು ಗಂಗೆನಲ್ಲಿ, ನದಿಗಳಲ್ಲಿ ಹೋಗಿ ನೀವು ಸ್ನಾನ ಮಾಡಿಬಿಟ್ರೆ ನಿಮ್ಮ ಪಾಪ ಕಡಿಮೆ ಆಗ್ತದೆ ಅಂತ ಅಂದ್ಕೊಂಡಿದ್ರೆ ನಿಮ್ಮ ದಡ್ಡತನಕ್ಕೆ ಈ ಹಿಂದೂ ಧರ್ಮಿಗಳ ಧರ್ಮವನ್ನು ಕಾಪಾಡಿ. ನಾನು ಹಿಂದೂಗಳೇ, ನಾನು ಹಿಂದಿ ಧರ್ಮ ಹಿಂದೂ ಧರ್ಮದವನೇ, ನಾನು ಕೂಡ ತ್ರಿಕಾಲ ಪೂಜೆಯನ್ನು ಮಾಡ್ತೀನಿ. ಆದರೆ ನಾನು ನಿಮ್ಮ ಥರ ಅಲ್ಲ. ಈ ಕಳಸದಲ್ಲಿ ಆವಾಹನೆ ಮಾಡಿಕೊಂಡು ಅಂದರೆ ನಿಮ್ಮ ಪಾಪ ಕಡಿಮೆ ಆಗ್ತದಾ? ಖಂಡಿತ ಆಗೋದಿಲ್ಲ. ಇದ್ರ ಮೇಲೆ ನಾನು ಎಕ್ಸ್ಪೆರಿಮೆಂಟ್ ಮಾಡಿದ್ದೀನಿ. ನಮ್ಮ ಪಾಪಗಳನ್ನು ತೀರ್ಸೋದಕ್ಕೆ ಅದು ಬೇರೆಯೇ ಮಾರ್ಗ ಇದೆ. ಮಾಡಿದ ಪಾಪವನ್ನು ಸೊ ನಾವು ತೀರಿಸಲೇಬೇಕು. ನಾವು ಹೋಗಿ ನದಿನಲ್ಲಿ ಮುಂದಿನ ತಿಂಗಳು ಕೂಡ ನಾನು ಹೋಗ್ತಾ ಇದ್ದೀನಿ, ಪ್ರಯಾಗಕ್ಕೆ ನಾನು ಹೋಗ್ತಾ ಇದ್ದೀನಿ. ಕಾಶಿ, ಗಯಾ, ಬುದ್ಧಗಯಾ, ಸೀತಾಮಡು, ವಾರಣಾಸಿ, ಸೊ ಅಯೋಧ್ಯೆ, ಹೀಗೆ ಹದಿನೈದು ದಿವಸ ಟ್ರಿಪ್ ನಾನು ಹೋಗ್ತಾ ಇದ್ದೀನಿ. ನಾನು ಹೋಗ್ತಾ ಇರೋದು ದೇಶ ನೋಡೋದಕ್ಕೆ, ಕೋಶ ಓದೋದಕ್ಕೆ. ಕೋಶ ಅಂತೂ ಎಲ್ಲ ಓದಾಗಿದೆ, ದೇಶವನ್ನು ಬೇಕಾದಷ್ಟು ನೋಡಿದ್ದೀನಿ. ಉಳಿದ ಹಳು ಉಳಿದಂತಹ ಜಾಗಗಳು, ಅಲ್ಲಿ ನೇಚರು, ಪ್ರಕೃತಿ ಮಾತೆ, ಇದನ್ನು ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಕೆಲವೊಂದು ದೇವಸ್ಥಾನಗಳಿಗೆ ಹೋದ್ರೂ ಅಲ್ಲಿ ದೇವಸ್ಥಾನದ ಕಟ್ಟಡ, ಸೊ ಅಲ್ಲಿ ಆಚಾರ ವಿಚಾರ ಸಂಸ್ಕಾರ, ಇಲ್ಲೂ ಕೂಡ ಈ ಜಾಗಗಳಲ್ಲೂ ಎಷ್ಟು ಜನ ಮೂರುಖರಿದ್ದಾರೆ, ಎಷ್ಟು ಜನ ಟೋಪಿ ಹಾಕೋರಿದ್ದಾರೆ. ಸೊ ಅದು ಪುರೋಹಿ ಸಾಹಿಗಳಿರ್ಬಹುದು, ಪೂಜಾರಿಗಳಿರಬಹುದು, ದೇವಸ್ಥಾನ ನಡೆಸುವಂತಹ ಕಳ್ಳರಿರಬಹುದು. ಇವರೆಲ್ಲ ಜನರಿಗೆ ದೇವರ ಹೆಸರು ಹೇಳ್ಕೊಂಡು ಹೇಗೆ ಟೋಪಿ ಹಾಕ್ತಿದ್ದಾರೆ ಪೂಜೆ ಹೆಸರಲ್ಲಿ, ಸೊ ನದಿಯ ಹೆಸರುಗಳಲ್ಲಿ, ಸರೋವರ ಹೆಸರುಗಳಲ್ಲಿ, ಬೆಟ್ಟಗಳ ಹೆಸರಲ್ಲಿ, ಬಂಡೆಗಳ ಹೆಸರಲ್ಲಿ, ಕಲ್ಲುಗಳ ಹೆಸರಲ್ಲಿ, ದೇವರ ಹೆಸರಲ್ಲಿ ಎಷ್ಟು ಜನಕ್ಕೆ ಎಷ್ಟೆಷ್ಟು ಟೋಪಿ ಹಾಕ್ತಾರೆ, ಜನರಿಗೆ ಹೇಗೆ ಮೋಸ ಮಾಡ್ತಿದ್ದಾರೆ, ಹೇಗೆ ಫ್ರಾಡ್ ಮಾಡ್ತಾರೆ ಅಂತ ನೋಡ್ಕೊಂಬರೋದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಸೊ ಅಲ್ಲಿ ನಿಮಗೆ ನಿಜವಾದ ದೇವರು ಇಲ್ಲಿ ಇದ್ದಾನೆ, ಇದನ್ನು ಹುಡುಕು ಪ್ರಯತ್ನ ಮಾಡಿ. ನೀವು ಏನು ಬೇಕಾದರೂ ನಿಮ್ಮ ಪಾಪಗಳನ್ನು ಕಡಿಮೆ ಮಾಡ್ಕೋಬೇಕು ಅಂದರೆ ನೀವು ಒಂದು ದೇವಸ್ಥಾನದಲ್ಲಿ ಹೋಮ, ಪೂಜೆ, ಹವನ, ಮಂತ್ರ ಅಥವಾ ಮಾಘ ಮಾಸದಲ್ಲೋ ಬೇರೆ ಮಾಸದಲ್ಲೋ ಅಮಾವಾಸ್ಯೆನಲ್ಲೋ ಹುಣ್ಣಿಮೆನಲ್ಲೋ ನೀವು ಪೂ ಹೋಗಿ ಸ್ನಾನ ಮಾಡ್ಕೊಬಂದ್ಬಿಟ್ರೆ ನಿಮ್ಮ ಪಾಪಗಳು ಖಂಡಿತ ಕಡಿಮೆ ಆಗೋದಿಲ್ಲ. ಆ ರೀತಿ ಆಗಂಗಿದ್ದಿದ್ರೆ ಎಲ್ಲರೂ ಏನು ಬೇಕಾದರೂ ಮಾಡ್ಬೋದಿತ್ತು. ಅದೆಲ್ಲ ಅಸಾಧ್ಯ, ಅಜ್ಞಾನ. ದಯಮಾಡಿ ನಾವು ಯಾತಕ್ಕೆ ಹೇಳ್ತೀವಿ ಅಂತ ತಿಳ್ಕೊಳ್ಳಿ. ನಿಮಗೆ ನಾನು ಆರ್ಡಿನರಿ ಮನುಷ್ಯನ ಥರ ಕಾಣ್ಬೋದು, ಆದರೆ ನಂದು ನಲವತ್ತೈದು ವರ್ಷದ ಯೋಗ ಸಾಧನೆ ಇದೆ. ಸೊ ನೀವು ಯಾರು ಏನು ಬೇಕಾದರೂ ಕಾಮೆಂಟ್ಸ್ ಮಾಡಿ. ಸೊ ಒಬ್ಬ ಅಘೋರಿ, ಒಬ್ಬ ನಾಗಸಾಧು, ಒಬ್ಬ ಸಾಧು ಸಂತರಿಗೆ ಎಷ್ಟು ಯೋಗ್ಯತೆ ಜ್ಞಾನವನ್ನು ಸಂಪಾದನೆ ಮಾಡಿದರೋ ಅಷ್ಟೇ ಜ್ಞಾನವನ್ನು ನಾನು ಸಂಪಾದನೆ ಮಾಡಿದ್ದೀನಿ. ನಿಮಗೆ ನೋಡೋದಕ್ಕೆ ಆರ್ಡಿನರಿ ಮನುಷ್ಯನ ಥರ ಕಾಣಬಹುದು, ಆದರೆ I am not ordinary man. ಅದಕ್ಕೆ ವೇಷ ಭೂಷಣ ಬೇಕಿಲ್ಲ. ದೇವರನ್ನು ಎಲ್ಲಿ ನೋಡಬೇಕು ಅನ್ನೋದು ನಮಗೆ ಗೊತ್ತಿದೆ, ನೋಡ್ತೀವಿ. ದೇವರು ಅಂದರೆ ಯಾರು ಅಂತ ನಾವು ಚೆನ್ನಾಗಿ ತಿಳ್ಕೊಂಡಿದ್ದೀವಿ. ಹಾಗಾಗಿ ದೇವರನ್ನು ಎಲ್ಲಿ ನೋಡಬೇಕು, ಹೇಗೆ ನೋಡಬೇಕು ಅಂತ ನಮಗೆ ಗೊತ್ತಿದೆ, ಅದನ್ನು ನೋಡ್ತೀವಿ. ದಯಮಾಡಿ ಈ ಹುಂಬತನ, ಮೂರ್ಖತನ, ಈ ದಡ್ಡತನವನ್ನು ಪ್ರದರ್ಶಿಸಿ ನಿಮ್ಮ ಹೆಂಡತಿ, ಮಕ್ಕಳು, ತಾಯಂದಿರು, ಸೊ ದಯವಿಟ್ಟು ಈ ಥರ ಕಾಲು ತುಳಿತದಲ್ಲಿ, ನೂಕು ನುಗ್ಗಲಿನಲ್ಲಿ, ಧರ್ಮದ ಹೆಸರಿನಲ್ಲಿ ಆಡಂಬರದ ಪೂಜೆಗಳನ್ನು ಮಾಡಿಕೊಂಡು ಈ ಮೂರ್ಖತನದಲ್ಲಿ, ದಡ್ಡತನದಲ್ಲಿ ನದಿನಲ್ಲಿ ಮುಳುಗಿದ್ರೆ, ಹೋಮ ಮಾಡಿಸಿದ್ರೆ, ದೇವ್ರ ಕಾಲೆಲ್ಲ ಹೋಗಿ ಒಂದು ದೇವಸ್ಥಾನದಲ್ಲಿ ನಾಲ್ಕು ಗೋಡೆ ಮಧ್ಯದಲ್ಲಿರುವ ಒಂದು ಕಲ್ಲು ದರ್ಶನ ಮಾಡಿದ್ರೆ ಸೊ ನಮ್ಮ ಪಾಪಗಳು ಕಳೆದೋಗ್ತದೆ, ನಮಗೆ ಪುಣ್ಯ ಸಂಪಾದನೆ ಬರ್ತದೆ, ನಮ್ಗೆ ಅಷ್ಟೈಶ್ವರ್ಯಗಳು ಸಿಗ್ತದೆ ಅನ್ನುವಂತಹ ದಡ್ಡತನವನ್ನು ಪ್ರದರ್ಶಿಸಬೇಡಿ. ಸೊ ಯಾರಿಗಾದರೂ ಡೌಟ್ ಇದ್ರೆ ಯಾರು ಬೇಕಾದರೂ ನನಗೆ ಕಾಲ್ ಮಾಡಿ. ನಿಮಗೆ ಆಧ್ಯಾತ್ಮ ಅಂದ್ರೇನು, ಪೂಜೆ ಅಂದ್ರೇನು, ಸತ್ಯ ಅಂದ್ರೇನು, ದೇವ್ರಂದ್ರೇನು, ಯೋಗ ಅಂದ್ರೇನು, ಪ್ರಾಣಾಯಾಮ ಅಂದ್ರೇನು, ಧ್ಯಾನ ಅಂದ್ರೆ ಏನು, ಇದೆಲ್ಲದರ ಬಗ್ಗೆ ನಿಮಗೆ ಸವಿಸ್ತಾರವಾಗಿ ಯಾರು ಬೇಕಾದರೂ ನನಗೆ ಕಾಲ್ ಮಾಡಬಹುದು. ಸೊ ನಾನು ನಿಮ್ಮ ಹತ್ರ ಎಷ್ಟೊತ್ತು ಬೇಕಾದರೂ ಮಾತಾಡ್ತೀನಿ. ಆದರೆ ಈ ಅಹಂಕಾರದಲ್ಲಿ ಫೋನ್ ಮಾಡೋರು ಮಾಡಬೇಡಿ. ತಿಳ್ಕೋಬೇಕು ಸತ್ಯನ ಅನ್ನುವಂತಹ ಜ್ಞಾನಿಗಳು ಯಾರಾದರೂ ಇದ್ದರೆ ನೀವು ನನಗೆ ಕಾಲ್ ಮಾಡ್ಬೋದು. ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ, ಅಷ್ಟಾಂಗ ಯೋಗ, ಆಕ್ಯುಪಂಚರ್, ಆಕ್ಯುಪ್ರೆಷರ್, ಪಂಚಕರ್ಮ, ಇದೆಲ್ಲದಕ್ಕಿಂತ ಮುಖ್ಯವಾಗಿ ಯೋ ಅಷ್ಟಾಂಗ ಯೋಗ ಗುರು ಕೆ ವಿ ಮಹಾದೇವ್. ನಮ್ಮ contact number double nine four five one two three one two six. ಈ ನಂಬರ್ಗೆ ಯಾರು ಬೇಕಾದರೂ ಕಾಲ್ ಮಾಡಬಹುದು. ಜ್ಞಾನಿಗಳು ಮಾತ್ರ, ಅಜ್ಞಾನಿಗಳು ಮಾಡಬಾರ್ದು. ಅಜ್ಞಾನಿಗಳು ಅಂದರೆ ನನಗೆ ಇದ್ರ ಬಗ್ಗೆ ಯಾವುದೇ ಜ್ಞಾನ ಇಲ್ಲ, ನಾನು ಇದ್ರ ಬಗ್ಗೆ ತಿಳ್ಕೋಬೇಕು ಅನ್ನೋ ಉದ್ದೇಶದಿಂದ ಕಾಲ್ ಮಾಡಬಹುದು. ತಲಹರಟೆ ಮಾಡೋರು ಯಾರು ಕಾಲನ್ನು ಮಾಡಬೇಡಿ. ನೀವು ಹಾಗೆ ಉಂಬುತನ, ದಡ್ಡತನ, ಅವಿವೇಕ, ಅಜ್ಞಾನದಲ್ಲೇ ಇರಿ. ಇದೇ ಥರ ತಿರುಪತಿಗಾದರೂ ಹೋಗಿ, ಮಂಜುನಾಥನ್ಗಾರು ಹೋಗಿ, ಕುಕ್ಕೆ ಸುಬ್ರಹ್ಮಣ್ಯಕ್ಕಾರು ಹೋಗಿ, ಅಥವಾ ಮಾಘ ಮಾಘ ಮಾಸಕ್ಕಾರು ಹೋಗಿ, ನೀರಲ್ಲಿ ಮುಳುಗಾರು ಸಾಯ್ರಿ. ಸೊ ಆ ನೋವುಗಳು ನಿಮ್ಮನ್ನೇ. ಸೊ ಕರ್ಮ is return, ನಾವು ಮಾಡಿದ್ದು ನಮಗೇನೆ. ಹಾಗಾಗಿ ಸೊ ಜ್ಞಾನವಂತರವಾಗಿ ಈ ಅಜ್ಞಾನವನ್ನು ಬಿಡಿ ಅಂತ ನಾನು ಈ ವಿಡಿಯೋದ ಮುಖಾಂತರ ನಿಮ್ಮೆಲ್ಲರಿಗೂ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ತುಂಬ ಜನರ ವಾದ ಏನಂದರೆ, ಅವರವರ ನಂಬಿಕೆ ಅವರವರಿಗೆ, ಬೇರೆಯವರ ನಂಬಿಕೆ ಬಗ್ಗೆ ಕ್ವಶನ್ ಮಾಡೋದಕ್ಕೆ ಯಾರಿಗೂ ರೈಟ್ಸ್ ಇಲ್ಲ. ಇದು ಶುದ್ಧ ಸುಳ್ಳು. ಯಾಕೆಂದರೆ ಈ ಸುಳ್ಳನ್ನು, ಈ ಅಪನಂಬಿಕೆಯನ್ನು, ಈ ಅಜ್ಞಾನವನ್ನು ಇನ್ನಷ್ಟು ಜಾಸ್ತಿ ಮಾಡುವ ಉದ್ದೇಶದಿಂದ ಯಾರು ಮಠ, ಮಂದಿರ, ದೇವಸ್ಥಾನ, ಗುರುಕುಲಗಳು, ಆಶ್ರಮಗಳು ಇವೆಲ್ಲ ಇಟ್ಕೊಂಡಿದಾರೋ ಇಂತಹವರು ಕೊಡುವಂತಹ ಸ್ಟೇಟ್ಮೆಂಟ್ಗಳಿವು. ನಿಜವಾದ ಒಬ್ಬ ಗುರು ಆದವರು, ನಿಜವಾದ ದೈವಭಕ್ತಿ ಉಳ್ಳವರು, ನಿಜವಾದ ದೈವವನ್ನು ಆರಾಧಿಸುವಂತಹವರು, ತಂದೆ ತಾಯಿ, ಗುರು, ಈ ಸೂರ್ಯದೇವನ್ನ, ಈ ಭೂಮಿ ತಾಯಿನ, ಆ ಗಂಗಾ ಮಾತೆನ, ಈ ವಾಸುದೇವನ್ನ, ನಿಜವಾದ ದೇವರನ್ನ ತಿಳಿದುಕೊಂಡಿರುವಂತಹವರು ಸೊ ಯಾರು ಕೂಡ ಈ ಥರ ಸ್ಟೇಟ್ಮೆಂಟನ್ನು ಕೊಡೋದಿಲ್ಲ. ಅವರವರ ನಂಬಿಕೆ, ಅವರವರ ಭಾವನೆಗಳಿಗೆ ಧಕ್ಕೆ ತರಬಾರದು ಅನ್ನುವಂತಹ ಸ್ಟೇಟ್ಮೆಂಟ್ ಸುಳ್ಳು. ಧಕ್ಕೆ ತರಬೇಕು, ಯಾಕೆಂದರೆ ಅವರು ಅಜ್ಞಾನದಲ್ಲಿ ಹೋಗ್ತಿದ್ದಾರೆ. ಸೊ ಯಾಕೆಂದರೆ ನಮ್ಮ ಸೊಸೈಟಿ ಅವ್ರನ್ನ ಹಾಗೆ ಮಾಡಿಟ್ಟಿದೆ. ಸಾವಿರಾರು ವರ್ಷಗಳಿಂದ ಇಲ್ಲದ ಸುಳ್ಳುಗಳನ್ನು ಸೊ ಸತ್ಯ ಅಂತ ಅವ್ರ ತಲೆನಲ್ಲೆಲ್ಲ ಸೊ ಆ ವಿಷದ ಬೀಜವನ್ನು ಬಿತ್ಬಿಟ್ಟಿದ್ದಾರೆ. ಪಾಪ ಅವ್ರು ಅದನ್ನೇ ನಂಬ್ಕೊಂಡು ಬಂದಿದ್ದಾರೆ. ಯಾರು ಏನು ಹೇಳಿದ್ರು ಅದರಿಂದ ಅವರು ಹೊರಗಡೆ ಬರೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ, ನಂಬ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಆ ಒಂದು ಸುಳ್ಳಿನಿಂದ, ಆ ಅಜ್ಞಾನದಿಂದ ಅವ್ರನ್ನ ಹೊರಗಡೆ ತರುವಂತಹ ಪ್ರಯತ್ನ ಯಾರು ಬೇಕಾದರೂ, ಇದರಲ್ಲಿ ಯಾವುದೇ ಸ್ವಾರ್ಥ ಇಲ್ಲದೆ, ಯಾವುದೇ ದುರುದ್ದೇಶ ಇಲ್ಲದೆ ಯಾರು ಬೇಕಾದರೂ ಇಂತಹ ಸ್ಟೇಟ್ಮೆಂಟ್ಗಳನ್ನು ಕೊಡ್ಬೋದು ಅಂತ ನಾನು ಘಂಟಾಘೋಷವಾಗಿ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ನನ್ನ contact number, traditional Ayurveda Yoga Guru K V Mahadev, contact number double nine four five one two three one two six. ಸರ್ವಜನೋ ಸುಖಿನೋ ಭವಂತು.